Kalpas Channelಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಗೋಧಿ ಹಿಟ್ಟಿನಿಂದ ತುಂಬ ಒಳ್ಳೆಯ ರೆಸಿಪಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ, ನೋಡ್ಕೊಳ್ಳೋಣ ಬನ್ನಿ. ನೋಡಿ, 2 ಆಲೂಗೆಡ್ಡೆನ ಬೇಯಿಸಿದ ಆಲೂಗೆಡ್ಡೆ ಇದು ತುರಿದ್ಕೊಳ್ತಾ ಇದ್ದೀನಿ. ಎರಡನ್ನು ತುರಿದ್ಕೊಂಡ್ರೆ ಒಳ್ಳೆಯದು, ಮ್ಯಾಶ್ ಮಾಡೋದಕ್ಕಿಂತ ತುರ್ಕೊಂಡ್ರೆ ಒಳ್ಳೆಯದು. ಚೆನ್ನಾಗಿ ನಮಗೆ ಅದು ಸಾಫ್ಟಾಗಿ ಸಿಗುತ್ತೆ ಆಲೂಗೆಡ್ಡೆ. ತುರಿದ್ಕೊಂಡ ನಂತರ 2 ಆಲೂಗೆಡ್ಡೆ, 1 ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ, 3 ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೀನಿ, ಕರಿಬೇವು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಸಣ್ಣದಾಗಿ ಕಟ್ ಮಾಡಿಬಿಟ್ಟು. 1 ಟೀ ಸ್ಪೂನಿನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ, ಖಾರದ ಪುಡಿ ಅರ್ಧ ಸ್ಪೂನು, ಧನಿಯಾ ಪುಡಿ 1 ಟೀ ಸ್ಪೂನು ಹಾಗೂ ಗರಂ ಮಸಾಲ ಅರ್ಧ ಟೀ ಸ್ಪೂನ್ ಹಾಕ್ಕೊಂಡು ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಹುಳಿ ಅಂಶ ಬೇಕು ಅನಿಸಿದ್ರೆ ನಿಂಬೆಹಣ್ಣಿನ ರಸ ಕೂಡ ಹಿಂಡ್ಕೋಬೋದು. ಒಂದು ಕಾಲು ನಿಂಬೆಹಣ್ಣಿನಷ್ಟು ರಸ ಹಿಂಡ್ಕೋಬೋದು, ಇಲ್ಲ ಅಂದರೆ ಚಾಟ್ ಮಸಾಲ ಕೂಡ ಹಾಕ್ಕೋಬೋದು. ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ, ಎಲ್ಲ ಕ್ಲೀನಾಗಿ ಮಿಕ್ಸ್ ಆಯಿತು. ಇವಾಗ ಇದಕ್ಕೆ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಆಲೂಗೆಡ್ಡೆಯ ಮಿಶ್ರಣಕ್ಕೆ ಎಷ್ಟು ಗೋಧಿ ಹಿಟ್ಟು ಬೇಕಾಗುತ್ತೋ ಅಷ್ಟನ್ನು ಮಾತ್ರ ಹಾಕಿ ನಾವು ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ನೀರು ಹಾಕಬಾರ್ದು ಇದಕ್ಕೆ, ಹಾಗೆ ಮಿಕ್ಸ್ ಮಾಡ್ಕೋಬೇಕು. 1 ಕಪ್ ಗೋಧಿ ಹಿಟ್ಟು ಕರೆಕ್ಟಾಗಿ ನಾನು ತೊಗೊಂಡಿರೋ ಮೆಜರ್ಮೆಂಟ್ಗೆ ಇಡಿಸ್ತಾ ಇದೆ, ನಾನು ತೊಗೊಂಡಿರೋ ಆಲೂಗೆಡ್ಡೆ ಮಿಶ್ರಣಕ್ಕೆ. ನೋಡಿ, ಈಗೆಲ್ಲ ಮಿಕ್ಸ್ ಮಾಡಿದ್ದೀನಿ. ತುಂಬ ಗಟ್ಟಿಯಾಗಿ ಇದಾಗೋದಿಲ್ಲ, ಈ ರೀತಿ ಸಾಫ್ಟಾಗಿ ಆಗುತ್ತೆ. 2 ಭಾಗ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ಈ ಥರ 2 ಭಾಗ ಕರೆಕ್ಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ಮಣೆ ಇಟ್ಕೊಂಡಿದ್ದೀನಿ, ಗೋಧಿ ಹಿಟ್ಟು ಉದುರಿಸ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಭಾಗವನ್ನು, ಗೋಧಿ ಹಿಟ್ಟಿನ ಒಂದು ಭಾಗನ ಇದರಲ್ಲಿ ತೊಗೊಂಡ್ಬಿಟ್ಟು ನೋಡಿ, ಈ ರೀತಿ ಹಿಟ್ಟಿನ ಜೊತೆ ಸ್ವಲ್ಪ ಹೊತ್ತು ನಾದ್ಕೋಬೇಕು. ಕೈಗೆ ತುಂಬ ಅಂಟ್ತಿರುತ್ತೆ ಅಲ್ವಾ, ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಈ ರೀತಿ ಮಾಡೋದ್ರಿಂದ ಕೈಗೆ ಅಂಟೋದು ತಪ್ಪುತ್ತೆ. ಹೀಗೆ ನಾದ್ಕೊಂಡು ಇದನ್ನು ನೈಸಾಗಿ ಈ ರೀತಿಯಾಗಿ ಮಾಡ್ಕೋಬೇಕು ನೋಡಿ, ಈ ಥರ. ಇದನ್ನು ಕೂಡ ನಾನಿವಾಗ 2 ಭಾಗ ಮಾಡ್ಕೊಳ್ತೀನಿ. ಇದರಲ್ಲಿ ಮತ್ತೆ 2 ಭಾಗ ಮಾಡ್ಕೊಳ್ತೀನಿ. ಒಂದು ಭಾಗನ ತೆಗೆದಿಟ್ಕೊಂಡು ಇದೊಂದು ಭಾಗದಲ್ಲಿ ಮತ್ತೆ ಉಂಡೆ ಮಾಡ್ಕೊಂಬಿಟ್ಟು ಇದನ್ನು ಗೋಧಿ ಹಿಟ್ಟನ್ನು ಉದುರಿಸ್ಕೊಂಬಿಟ್ಟು ನೋಡಿ, ಹೀಗೆ ಇಟ್ಕೊಂಡು ಗೋಧಿ ಹಿಟ್ಟು ಉದುರಿಸ್ಕೊಂಬಿಟ್ಟು ಕೈಯಲ್ಲೇ ಈ ರೀತಿ ತಟ್ಕೊಂಡು ಹೋಗೋದು. ಕೈಗೇನಾದರೂ ಅಂಟುತ್ತೆ ಅನಿಸಿದ್ರೆ ನೀವು ಗೋಧಿ ಹಿಟ್ಟನ್ನು ಹಾಕ್ಕೋಬೋದು. ಸ್ವಲ್ಪ ಕೆಳಗಡೆ ಹಾಗೂ ಮೇಲ್ಗಡೆ ಎರಡು ಕಡೆ ಕೂಡ ಗೋಧಿ ಹಿಟ್ಟನ್ನು ಹಾಕ್ಕೋಬೋದು. ನೋಡಿ, ಕೈಯಲ್ಲೇ ಎಷ್ಟು ಸುಲಭವಾಗಿ ಈ ರೀತಿ ತಟ್ಬೋದು ಅಂತ, ಅಷ್ಟೊಂದು ಸಾಫ್ಟಾಗಿ ಇರುತ್ತೆ ಈ ಹಿಟ್ಟು.
ನೋಡಿ, ಕೈಯಲ್ಲೇ ಈ ರೀತಿ ಎಲ್ಲ ತಟ್ಕೊಂಡಿದ್ದೀನಿ. ಈ ಕೊನೆ ಭಾಗವನ್ನು ಈ ರೀತಿ ಸ್ಕ್ವಯರ್ ಟೈಪ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ದಪ್ಪವಾಗಿ ನಾನು ತಟ್ಕೊಂಡಿದ್ದೀನಿ ಕೈಯಲ್ಲೇ. ಈಗ ನೋಡಿ, ಕೊನೆ ಭಾಗನ ಈ ರೀತಿ ಮಾಡ್ಕೊಂಬಿಟ್ಟು ಇದನ್ನು ಚಾಕು ಸಹಾಯದಿಂದ ಕಟ್ ಮಾಡ್ಕೊಳ್ತೀನಿ. ನೋಡಿ, ಕೊನೆಯಲ್ಲಿ ಸ್ವಲ್ಪ ಈ ರೀತಿ ಕಟ್ ಮಾಡಿ ತೆಕ್ಕೊಳ್ತಾ ಇದ್ದೀನಿ. ಇಷ್ಟಿಷ್ಟಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಹಾಕಿರೋದ್ರಿಂದ ಸ್ವಲ್ಪ ಪ್ರೆಸ್ ಮಾಡಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಚೆನ್ನಾಗಿ ಬರುತ್ತೆ ಕಟ್ ಮಾಡೋದಕ್ಕೆಲ್ಲ, ತೊಂದರೆ ಏನಾಗೋದಿಲ್ಲ. 4 ಭಾಗವಾಗಿ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಇಷ್ಟನ್ನೇ ಬೇಕಾದರೆ ಬೇಯಿಸ್ಕೋಬೋದು, ಆದರೆ ನಾನು ಮತ್ತೆ ಮಧ್ಯಕ್ಕೆ ಇದನ್ನು ಕಟ್ ಮಾಡ್ಕೊಳ್ತೀನಿ. ನೋಡಿ, ಇಷ್ಟಿಷ್ಟನ್ನೇ ತೆಕ್ಕೊಂಡ್ಬಿಟ್ಟು ನೀವು ಬೇಯಿಸ್ಕೋಬೋದು. ಮತ್ತೆ ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳೋದ್ರಿಂದ ಸಾಫ್ಟ್ ಇರೋದ್ರಿಂದ ನಮಗೆ ಈಸಿ ಆಗುತ್ತೆ ಬೇಯಿಸ್ಕೊಳ್ಳೋದಕ್ಕೆ. ಬೇಯಿಸ್ಕೊಳ್ಳೋ ವಿಧಾನ ಕೂಡ ಬೇರೆ ರೀತಿ ಇದೆ, ಅದೇನು ಅಂತ ನಾನು ಇವಾಗ ತೋರಿಸ್ತೀನಿ. ಈಗ ನೋಡಿ, ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಸೈಡ್ ಬೇಕಿದ್ದರೆ ಹೀಗೆ ತೆಗೆದಾಕ್ಬೋದು, ನಿಮಗೆ ಚೆನ್ನಾಗಿ ಕಾಣಿಸ್ಬೇಕು ಅನಿಸಿದ್ರೆ ಈ ರೀತಿ ತೆಗಿಬೋದು, ಇಲ್ಲ ಅಂದರೆ ಹಾಗೆ ಕೂಡ ಬೇಯಿಸ್ಕೋಬೋದು, ಚೆನ್ನಾಗಿ ಇರುತ್ತೆ. ಸೈಡ್ ಸ್ವಲ್ಪ ಸ್ವಲ್ಪ ಈ ರೀತಿ ತೆಕ್ಕೊಳ್ತಾ ಇದ್ದೀನಿ. ನೋಡಿ, ಈಗೆಲ್ಲ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಪ್ಲೇಟ್ಗೆ ಒಂದು ತಟ್ಟೆ ತೊಗೊಂಡಿದ್ದೀನಿ. ನೋಡಿ, ತಟ್ಟೆಗೆ 2 ಟೇಬಲ್ ಸ್ಪೂನ್ನಷ್ಟು ಮೈದಾ ಹಿಟ್ಟು, 2 ಟೇಬಲ್ ಸ್ಪೂನ್ನಷ್ಟು ಕಾರ್ನ್ಫ್ಲೋರು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಕಲಿಸ್ಕೋಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರ್ ಬದಲಿಗೆ ನೀವು ಒಂದು ಮೊಟ್ಟೆ ಕೂಡ ಹಾಕ್ಕೋಬೋದು. ಅದರ ಬದಲಿಗೆ ಮೊಟ್ಟೆ ತಿನ್ನೋರು ಮೊಟ್ಟೆನೇ ಹಾಕ್ಕೋಬೋದು. ನಾನಿಲ್ಲಿ ಕಾರ್ನ್ಫ್ಲೋರ್ನ ಬಳಸಿದ್ದೀನಿ. ನೀರು ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲೇ ಈ ರೀತಿ ಮಿಕ್ಸ್ ಮಾಡಿದ್ರು ಸಾಕು. ನೋಡಿ, ಈ ಥರ ತೆಳುವಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಾನು ಮಾಡ್ತಿರೋ ತಿಂಡಿ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಈಗ ತವಾ ಬಿಸಿಯಾಗಿದೆ, ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೆ. ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಸವರ್ಕೊಂಡ್ಬಿಟ್ಟು ಈ ರೀತಿ ನೋಡಿ, ಈ ಥರ ಪೀಸ್ನ ಅದರೊಳಗೆ ಹಾಕ್ಬಿಟ್ಟು ಸಡನ್ನಾಗಿ ತೆಗೆದು ಹಾಕಿಬಿಡಬೇಕು. ಯಾವುದೇ ಕಾರಣಕ್ಕೂ ಈ ಕಾರ್ನ್ಫ್ಲೋರು ಮಿಶ್ರಣ ಇರುತ್ತೆ ಅಲ್ವಾ, ಅದರಲ್ಲಿ ಇದು ನೆನಿಬಾರ್ದು. ಸಡನ್ನಾಗಿ ಅದರೊಳಗೆ ಹಾಕಿಬಿಟ್ಟು ನೋಡಿ, ಈ ಥರ ಹಾಕಿಬಿಟ್ಟು ತೆಗೆದು ಹಾಕಿಬಿಡಬೇಕು. ಹೆಂಚಿನ ಮೇಲೆ ಈ ರೀತಿ ಹಾಕಿಬಿಡಬೇಕು. ಆವಾಗ ಚೆನ್ನಾಗಿ ಬರುತ್ತೆ ನಿಮಗೆ. ಇಲ್ಲ ಅಂದರೆ ಅದರೊಳಗೆ ಒಂಥರ ಮೆತ್ತಗಾಗ್ಬಿಡುತ್ತೆ ಅದು ಬೇಗ. ಆದ್ದರಿಂದ ನಾನು ಹಾಗೆ ಎಲ್ಲ ತವಾ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಮಾಡ್ತೀವಿ ಅಲ್ವಾ, ಇದು ತುಂಬ ಟೇಸ್ಟ್ ಕೊಡುತ್ತೆ ಈ ತಿಂಡಿಯಲ್ಲಿ. ಖಂಡಿತ ನೋಡಿ ಮಾಡಿಬಿಟ್ಟು ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ನೋಡಿ, ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಬೇಯೋ ತನಕ ಇದ್ಬಿಟ್ಟು ಆಮೇಲೆ ಇದನ್ನು ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಬೆಂದ ಕೂಡಲೇ ನಾನು ಇದನ್ನು ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ತುಂಬ ಈಸಿ ಮಾಡೋದು, ತಿನ್ನೋದಕ್ಕೆ ಮಾತ್ರ ಸಖತ್ತು ಟೇಸ್ಟಿಯಾಗಿರುತ್ತಿದು. ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ. ಇದಕ್ಕೇನು ಚಟ್ನಿ ಬೇಕು, ಅದೇ ಬೇಕು, ಇದೇ ಬೇಕೇನೋದಿಲ್ಲ, ಹಾಗೆ ಇದನ್ನು ತಿನ್ಬೋದು. ಮೊಸರು ಅಥವಾ ತುಪ್ಪ ಇದ್ರೂ ನಡೆಯುತ್ತೆ, ಇಲ್ಲ ಅಂದರೆ ಬೇಡ, ಹಾಗೇ ತಿನ್ಬೋದು. ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಬೆಳಗಿನ ಬ್ರೇಕ್ಫಾಸ್ಟಿಗೂ ಕೂಡ ನೀವು ಮಾಡ್ಕೋಬೋದು, ಸಂಜೆ ಸ್ನ್ಯಾಕ್ಸಿಗಾಗತ್ತೆ. ಆಮೇಲೆ ಮನೇಲಿ ಏನಾದರೂ ಎಲ್ಲರೂ ಏನಾದರೂ ತಿನ್ನೋಂಗಾಗ್ತಾಯಿದೆ ಅಂದಾಗ ಸಡನ್ನಾಗಿ ಮಾಡ್ಕೊಂಬಿಡ್ಬೋದು, ಟೇಸ್ಟಿಯಾದ ಫುಡ್ಡು. ಈಗ ನೋಡಿ ಮತ್ತೆ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೆಂದಿದೆ ಎರಡು ಕಡೆ ಕೂಡ. ಈ ರೀತಿ ಬೇಯಿಸ್ಕೊಳ್ಳಿ ಚೆನ್ನಾಗಿ ನೋಡಿ. ಹಾಗೆ ಒಂದೊಂದು ಪೀಸ್ ಕೂಡ ಉಬ್ಬುತ್ತೆ, ಚೆನ್ನಾಗಿ ಉಬ್ಬುತ್ತೆ. ನೋಡೋದಕ್ಕೂ ಚೆಂದ, ತಿನ್ನೋದಕ್ಕೂ ಚೆಂದ, ತುಂಬ ಟೇಸ್ಟಿಯಾಗಿರುತ್ತೆ. ಎಣ್ಣೆ ಬೇಕಿದ್ದರೆ ನೀವು ಈ ರೀತಿ ಸವರ್ಕೋಬೋದು, ಎಣ್ಣೆ ಅಥವಾ ತುಪ್ಪ ಯಾವುದನ್ನಾದರೂ ಸವರ್ಕೋಬೋದು. ಈಗಿದು ರೆಡಿ ಆಯಿತು, ತೆಗೆದಿಟ್ಕೊಳ್ತಾ ಇದ್ದೀನಿ ನೋಡಿ. ಇದು ತುಂಬ ಸಾಫ್ಟ್ ಇರೋದ್ರಿಂದ ಈ ರೀತಿ ಪೀಸ್ ಪೀಸ್ ಮಾಡ್ಕೊಂಡು ನೀವು ಮಾಡೋದೇ ಒಳ್ಳೆಯದು. ಇಲ್ಲಾಂದರೆ ಪುಟ್ ಪುಟ್ಟದಾಗಿ ರೊಟ್ಟಿ ಥರ ಚಿಕ್ಕ ಚಿಕ್ಕದು ಮಾಡ್ಕೋಬೋದು ಆ ರೀತಿಯೂ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಹೀಗೆ ನಾನು ಎಲ್ಲ ಗೋಧಿ ಹಿಟ್ಟಿನ ಮಿಶ್ರಣವನ್ನು ಈ ರೀತಿ ಬೇಯಿಸಿ ಇಟ್ಕೊಂಡಿದ್ದೀನಿ ನೋಡಿ, ಆಲೂ ಗೋಧಿ ಮಿಶ್ರಣ. ನೋಡಿ ಇದಿವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸಖತ್ತು ಸಾಫ್ಟಾಗಿ ಹಾಗೂ ಟೇಸ್ಟಿಯಾಗಿಯೂ ಕೂಡ ಇದೆ ಇದು. ನೋಡಿ ತೋರಿಸ್ತೀನಿ ಇವಾಗ. ನೋಡಿ ತುಂಬ ಸಾಫ್ಟಾಗಿದೆ ಇದು. ಮಕ್ಕಳಿಗೆಲ್ಲ ಟೊಮೆಟೊ ಸಾಸ್ ಜೊತೆ ಕೊಟ್ಟರು ಕೂಡ ತುಂಬ ಖುಷಿ ಪಡ್ತಾರೆ. ನಾನು ಮೊಸರು ಜೊತೆ ಇವತ್ತು ಸರ್ವ್ ಮಾಡಿದ್ದೀನಿ, ಹಾಗೆ ಕೂಡ ತಿನ್ಬೋದು. ಮೊಸರಿದ್ದರೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮೊಸರು ಜೊತೆ ಸರ್ವ್ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ಖಾರದ ಪುಡಿ ಉದುರಿಸ್ಕೊಳ್ತಾ ಇದ್ದೀನಿ ನೋಡಿ ಮೇಲ್ಗಡೆಯಿಂದ. ಜೀರಿಗೆ ಪುಡಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಚಾಟ್ ಮಸಾಲ ಸ್ವಲ್ಪ ಹಾಕ್ಕೊಳ್ತೀನಿ ಹಾಗೂ ಉಪ್ಪು. ಚಾಟ್ ಮಸಾಲದಲ್ಲಿ ಕೂಡ ಉಪ್ಪಿರುತ್ತೆ ನೋಡಿ, ಉಪ್ಪು ಹಾಕ್ಕೊಳ್ಳಿ ಸ್ವಲ್ಪ. ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಸಖತ್ತು ರುಚಿಯಾಗಿರುತ್ತೆ ಇದು ಕೂಡ. ಇದ್ರ ಜೊತೆಗೆ ಇದು ತುಂಬ ಹೊಂದಿಕೆ ಆಗುತ್ತೆ. ಏನು ಚಟ್ನಿನೇ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಏನೂ ಇಲ್ಲ. ಮೊಸರಿದ್ರೂ ಸಾಕು ಅಥವಾ ಇಲ್ಲದೇ ಇದ್ದರೂ ಆಯಿತು, ಹಾಗೆ ಕೂಡ ಚೆನ್ನಾಗಿರುತ್ತೆ. ನಿಮಗೆಲ್ಲ ಈ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.